ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದ ಮೂಲಕ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಏನಿದೆ, ಆ ಯೋಜನೆಗೆ ಪ್ರತಿಯೊಬ್ಬ ರಾಜ್ಯ ಸರ್ಕಾರಿ ನೌಕರರು ಕೂಡ ರಿಜಿಸ್ಟರ್ ಮಾಡ್ಕೋಬೇಕಾಗಿದೆ. ಆದರೆ ಇಲ್ಲಿ ಒಂದು ಅನುಮಾನ ಅಥವಾ ಒಂದು ಪ್ರಶ್ನೆ ಏನು ಉದ್ಭವ ಆಗುತ್ತಪ್ಪ ಅಂತಂದರೆ, ಈಗ ಗಂಡ ಹೆಂಡತಿ ದಂಪತಿಗಳಿಬ್ಬರೂ ಕೂಡ ರಾಜ್ಯ ಸರ್ಕಾರಿ ನೌಕರರಾಗಿರ್ತಾರೆ. ಹಾಗಾದರೆ ಇಬ್ಬರೂ ಕೂಡ ರಿಜಿಸ್ಟರ್ ಮಾಡ್ಕೋಬೇಕಾ, ಇಬ್ಬರು ಸ್ಯಾಲ್ರಿಯಲ್ಲೂ ಕೂಡ ವಂತಿಗೆಯನ್ನು ಕಟ್ ಮಾಡಿಸ್ಬೇಕಾ ಅಂತಕ್ಕಂಥದ್ದು. ಏಕೆಂದರೆ ನಾವು ಇಲ್ಲಿ ಅವಲಂಬಿತರ ಪಟ್ಟಿಯ ಮೂಲಕ ಹೇಳುವಾಗ ಗಂಡ, ಪತಿ ಅಥವಾ ಪತ್ನಿ, ಅವರ ಮಕ್ಕಳು ಈ ರೀತಿ ಹೇಳಿರ್ತೀವಿ. ಆದರೆ ಇಲ್ಲಿ ದಂಪತಿಗಳಿಬ್ಬರೂ ಕೂಡ ನೌಕರರಾಗಿದ್ದಂಥ ಒಂದು ಸಂದರ್ಭದಲ್ಲಿ ವಂತಿಗೆಯನ್ನು ಕಟ್ ಮಾಡಿಸ್ಬೇಕಾ ಅಂತ ಅಂದಾಗ ಏನು ಹೇಳುತ್ತೆ ಇಲಾಖೆ? ದಂಪತಿಗಳಿಬ್ಬರು ರಾಜ್ಯ ಸರ್ಕಾರಿ ಉದ್ಯೋಗಿಗಳಾಗಿದ್ದರೆ ಹೆಚ್ಚಿನ ಮೂಲ ವೇತನವನ್ನು ಪಡೆಯುವ ಉದ್ಯೋಗಿ ಮುಖ್ಯ ಕಾರ್ಡ್ ಹೋಲ್ಡರ್ ಆಗಿ ನೋಂದಾಯಿಸಿಕೊಳ್ಳುತ್ತಾರೆ. ಇಲ್ಲಿ ಒಂದು ಅಂಶ ತಿಳ್ಕೊಳ್ಳಿ, ಯಾರು ಗಂಡ ಅಥವಾ ಹೆಂಡತಿಯಲ್ಲಿ ಯಾರ್ದು ಹೆಚ್ಚು ವೇತನವನ್ನು ಪಡೀತಾರೆ ಅವರ ಹೆಸರಿನಲ್ಲಿ ಕಾರ್ಡು ಜನರೇಟ್ ಆಗತ್ತೆ. ಆದರೆ ಏನು ಇಲ್ಲಿ ಸಮಸ್ಯೆ ಉದ್ಭವ ಆಗೋದೇನು? ಆದರೆ ಇಬ್ಬರು ಉದ್ಯೋಗಿಗಳು ತಮ್ಮ ಪೋಷಕರನ್ನು ಅವಲಂಬಿತರನ್ನಾಗಿ ಸೇರಿಸಲು ಬಯಸಿದರೆ ಇಬ್ಬರು ಪ್ರತ್ಯೇಕವಾಗಿ ಯೋಜನೆಗೆ ನೋಂದಾಯಿಸಿಕೊಳ್ಳತಕ್ಕದ್ದು. ಈಗ ಫಾರ್ ಎಕ್ಸಾಂಪಲ್ಲು, ಈಗ ಗಂಡ ಹೆಚ್ಚು ವೇತನವನ್ನು ಪಡೀತಾ ಇದ್ರು ಅಂದರೆ ಅವರು ಮುಖ್ಯ ಕಾರ್ಡ್ ಹೋಲ್ಡರ್ ಆಗಿರ್ತಾರೆ. ಆದರೆ ಅವಲಂಬಿತರ ಪಟ್ಟಿಯಲ್ಲಿ ಅವರ ಯಾರು ಮುಖ್ಯ ಅವರ ಕಾರ್ಡ್ ಹೋಲ್ಡರ್ ಆಗಿರ್ತಾರೆ ಅವರ ತಂದೆ ತಾಯಿ ಇಲ್ಲಿ ಅವಲಂಬಿತರ ಪಟ್ಟಿಗೆ ಸೇರ್ತಾರೆ. ಹೆಂಡತಿಯ ತಂದೆ ತಾಯಿಗಳು ಇದಕ್ಕೆ ಸೇರಲ್ಲ. ಹಾಗಾಗಿ ಇಬ್ಬರು ಗಂಡ ಅಥವಾ ಹೆಂಡತಿ ಇಬ್ಬರ ತಂದೆ ತಾಯಿಗಳನ್ನೂ ಕೂಡ ಅವಲಂಬಿತರ ಪಟ್ಟಿಗೆ ಸೇರಿಸಬೇಕು ಅಂತಂದರೆ ಸಪ್ರೇಟಾಗಿ ಇಬ್ಬರೂ ಕೂಡ ನೋಂದಾಯಿಸಿಕೊಳ್ಳಬೇಕು ಮತ್ತು ಇಬ್ಬರ ವೇತನದಲ್ಲಿಯೂ ಕೂಡ ವಂತಿಗೆಯನ್ನು ಕಟಾವಣೆ ಮಾಡಿಸ್ಬೇಕಾಗತ್ತೆ. ಇಲ್ಲ, ಯಾರು ಮುಖ್ಯ ಕಾರ್ಡ್ ಹೋಲ್ಡರ್ ಆಗಿರ್ತಾರೆ ಅವರ ತಂದೆ ತಾಯಿಗಳನ್ನು ಮಾತ್ರ ನಾವು ಈ ಪಟ್ಟಿಗೆ ಅವಲಂಬಿತರ ಪಟ್ಟಿಯಲ್ಲಿ ಸೇರಿಸ್ಕೊತೀವಿ, ಈ ಯೋಜನೆಗೆ ನೋಂದಾಯಿಸ್ಕೊಳ್ತೀವಿ ಅಂತ ಅಂದರೆ ಇಬ್ಬರಲ್ಲಿ ಯಾರು ಹೆಚ್ಚು ವೇತನವನ್ನು ಪಡಿತಾ ಇರ್ತಾರೆ ಅವರ ಹೆಸರಿನಲ್ಲಿ ಕಾರ್ಡನ್ನು ಮಾಡಿಸ್ಕೊಂಡ್ರೆ ಸಾಕು, ಅವರ ಹೆಸರಿನಲ್ಲಿ ಈ ವಂತಿಗೆಯನ್ನು ಕಟಾವಣೆಯನ್ನು ಮಾಡಿಸಿದರೆ ಸಾಕಾಗತ್ತೆ. ಈ ಮಾಹಿತಿ ಇದಕ್ಕೆ ಈ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಗೆ ಸಂಬಂಧಪಟ್ಟಂಥ ಇನ್ನೂ ಮತ್ತಷ್ಟು ಸಮಸ್ಯೆಗಳಿಗೆ ಉತ್ತರವನ್ನು ನೀಡ್ತಕ್ಕಂಥ ಪ್ರಯತ್ನವನ್ನು ವಿಡಿಯೋಗಳ ಮೂಲಕ ಮಾಡ್ತೀನಿ. ಹಾಗಾಗಿ ನೀವ್ಯಾರೂ ಕೂಡ ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಬಂಧು ಮಿತ್ರರಿಗೆ ಇದನ್ನು ಶೇರ್ ಮಾಡಿ. ಧನ್ಯವಾದಗಳು.